ಜಾನಿ ಅವರೇ, ಇಡೀ ಇಂಡಿಯಾಲಿ ಮಳೆ ರಾಯನ್ ಕಾಟ ಇದೆ. ಹಾಗಾಗಿ ಪ್ಲೇ ಆಫ್ಸ್ ಪರಿಸ್ಥಿತಿ ಏನು, ಪ್ಲೇ ಆಫ್ ರೂಲ್ಸ್ ಏನು ಅಂತ ಕೇಳ್ತಾ ಇರೋದು. KKR number 1 team, ಅವ್ರು ಕ್ವಾಲಿಫೈ ಆಗ್ತಾರೆ. SRH qualifier 2 ಬಂದು ಆಡಬೇಕಾಗತ್ತೆ. Same case eliminator RR versus RCB.
IPL 2024ರ ಆವೃತ್ತಿಯಲ್ಲಿ ಎರಡನೇ ಹಂತದ ಕೆಲವು ಪಂದ್ಯಗಳು ಮಳೆಯಿಂದ ರದ್ದಾದವು. ಈಗ ಲೀಗ್ ಹಂತ ಮುಕ್ತಾಯವಾಗಿದ್ದು ಪ್ಲೇ ಆಫ್ ವೇಳಾಪಟ್ಟಿ ಫೈನಲ್ ಆಗಿದೆ. ಆದರೆ ಪ್ಲೇ ಆಫ್ ಪಂದ್ಯಗಳಿಗೂ ಮಳೆಯ ಆತಂಕ ಇದೆ. 4 ಪಂದ್ಯಗಳಲ್ಲಿ ಮೊದಲ 2 ಪಂದ್ಯಗಳು ಅಹಮದಾಬಾದ್ನಲ್ಲಿ ನಡೆದ್ರೆ ಎರಡನೇ ಕ್ವಾಲಿಫೈಯರ್ ಹಾಗೆ ಫೈನಲ್ ಪಂದ್ಯ ಚೆನ್ನೈನಲ್ಲಿ ನಡೆಯುತ್ತೆ. ಈಗ ಕ್ವಾಲಿಫೈಯರ್ಗಳು ಮತ್ತು ಎಲಿಮಿನೇಟರ್ ಪಂದ್ಯಗಳಿಗೂ ಮಳೆಯ ಆತಂಕ ಎದುರಾಗಿದೆ. ಒಂದು ವೇಳೆ ಮಳೆಯಿಂದ ಪಂದ್ಯ ಲೇಟ್ ಆದ್ರೆ ಅಥವಾ ಸಂಪೂರ್ಣವಾಗಿ ರದ್ದಾದ್ರೆ ಐಪಿಎಲ್ ನಿಯಮಗಳು ಹೇಗಿರುತ್ತೆ ಗೊತ್ತಾ? ಐಪಿಎಲ್ ಋತುವಿನಲ್ಲಿ ಮಳೆಯಿಂದ 3 ಪಂದ್ಯಗಳು ಸಂಪೂರ್ಣವಾಗಿ ರದ್ದಾಯಿತು. ರಾಜಸ್ಥಾನ್ ರಾಯಲ್ಸ್, ಕೋಲ್ಕತಾ ನೈಟ್ ರೈಡರ್ಸ್ ಹಾಗೆ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಗುಜರಾತ್ ಟೈಟಾನ್ಸ್ ಒಂದು ಓವರ್ ಎಸೆಯದೆ ಈ ಪಂದ್ಯಗಳು ರದ್ದಾದವು. ಹೀಗಾಗಿ ಪ್ಲೇ ಆಫ್ ಟೈಮ್ನಲ್ಲಿ ಹೀಗಾಗಬಾರ್ದು ಅನ್ನೋದಕ್ಕೆ ಸಾಕಷ್ಟು ನಿಯಮಗಳಿದೆ. ಒಂದ್ ವೇಳೆ ಐಪಿಎಲ್ ಪ್ಲೇ ಆಫ್ ಪಂದ್ಯಗಳ ಸಮಯದಲ್ಲಿ ಮಳೆ ಪಂದ್ಯಕ್ಕೆ ಅಡ್ಡಿಪಡಿಸಿದ್ರೆ ಸಹಜವಾಗಿ ಆರಂಭ ಆಗೋದು ಲೇಟ್ ಆಗುತ್ತೆ. ಪ್ಲೇ ಆಫ್ ಪಂದ್ಯಗಳ ಟೈಮ್ನಲ್ಲಿ ಮಳೆ ನಿಲ್ಲೋದಕ್ಕೆ 120 ನಿಮಿಷ ಅಂದ್ರೆ 2 ಗಂಟೆಗಳ ಹೆಚ್ಚುವರಿ ಸಮಯ ಇರುತ್ತೆ. ಈ ಹೆಚ್ಚುವರಿ ಟೈಮ್ನಲ್ಲಿ ಪಂದ್ಯ ಮತ್ತೆ ಆರಂಭ ಆಗೋದಕ್ಕೆ ಸಾಧ್ಯ ಆದ್ರೆ ಓವರ್ ಕಡಿತಗೊಳಿಸಿ ಪಂದ್ಯ ನಡೆಸಲಾಗುತ್ತೆ. ಆಗ ಪಂದ್ಯದ ನಿಗದಿತ ದಿನದಂದೇ ಪಂದ್ಯ ಪೂರ್ಣವಾಗಿ ಫಲಿತಾಂಶ ಹೊರಬರುತ್ತೆ. ಕೊನೆ ಪಕ್ಷ 5 ಓವರ್ ನಡೆಸೋದಕ್ಕೆ ನಿರ್ಧಾರ ಮಾಡಲಾಗುತ್ತೆ. ಒಂದ್ ವೇಳೆ ಮಳೆ ಮುಂದುವರೆದು ಹೆಚ್ಚುವರಿ ಸಮಯದ ಒಳಗಡೆ ಪಂದ್ಯ ಪೂರ್ಣಗೊಳಿಸೋದಕ್ಕಾಗದೇ ಇದ್ರೆ ಆಗ ಪಂದ್ಯವನ್ನ ಮೀಸಲು ದಿನಕ್ಕೆ ಮುಂದೂಡಲಾಗುತ್ತೆ. ಕಳೆದ ಬಾರಿಯ ಐಪಿಎಲ್ ಫೈನಲ್ ಪಂದ್ಯ ಕೂಡ ಮೀಸಲು ದಿನದಂದೇ ಕಂಪ್ಲೀಟ್ ಆಗಿದ್ದು. ಇನ್ನು ಕ್ವಾಲಿಫೈಯರ್ ಅಥವಾ ಎಲಿಮಿನೇಟರ್ನಂತಹ ಪಂದ್ಯಗಳ ವೇಳೆ ನಿರಂತರವಾಗಿ ಮಳೆಯಿಂದಾಗಿ ಪಂದ್ಯ ನಡೆಯದೇ ಇದ್ರೆ ಪಂದ್ಯದ ಅಧಿಕಾರಿಗಳು ನಿರ್ದಿಷ್ಟ ಕ್ರಮಗಳನ್ನು ಕೈಗೊಳ್ತಾರೆ. ಐಪಿಎಲ್ ಪ್ಲೇ ಆಫ್ ಪಂದ್ಯಗಳಿಗೆ ಮೀಸಲು ದಿನವನ್ನ ನಿಗದಿಪಡಿಸಲಾಗಿದೆ. ಮೀಸಲು ದಿನದಂದು ಪಂದ್ಯ ಆರಂಭದಿಂದಲೇ ನಡೆಯುತ್ತೆ. ಈ ಮೂಲಕ ಉಭಯ ತಂಡಗಳ ಗೆಲುವಿಗೆ ಸಮಾನ ಅವಕಾಶ ಕೊಡಲಾಗುತ್ತೆ. ಪ್ರತಿಕೂಲ ಹವಾಮಾನ ಪರಿಸ್ಥಿತಿಯಿಂದ ಪ್ರಮುಖ ಪಂದ್ಯಗಳಲ್ಲಿ ಯಾವುದೇ ತಂಡಕ್ಕೂ ಅನ್ಯಾಯ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ನಿಯಮ ಇದೆ. ಇನ್ನು ಒಂದು ವೇಳೆ ಮೀಸಲು ದಿನವೂ ಪಂದ್ಯ ರದ್ದಾಗ್ಬಿಟ್ರೆ ಅಂಕಪಟ್ಟಿಯಲ್ಲಿ ಮೇಲಿನ ಸ್ಥಾನದಲ್ಲಿರೋ ತಂಡ ವಿಜೇತ ಅಂತ ಘೋಷಿಸಲಾಗುತ್ತೆ. ಇದು ಫೈನಲ್ ಪಂದ್ಯಕ್ಕೂ ಅನ್ವಯ ಆಗುತ್ತೆ. ಪ್ಲೇ ಆಫ್ ಪಂದ್ಯಗಳಲ್ಲಿ ವಿಜೇತರನ್ನ ನಿರ್ಧಾರ ಮಾಡೋದಕ್ಕೆ ಲಭ್ಯ ಇರೋ ಸಮಯದ ಒಳಗಡೆ ಕೊನೆಗೆ ಸೂಪರ್ ಓವರ್ ಆಡಿಸಲಾಗುತ್ತೆ. ಇದು ಕೂಡ ಸಾಧ್ಯ ಆಗದೇ ಇದ್ರೆ ಲೀಗ್ ಟೇಬಲ್ನಲ್ಲಿ ಉನ್ನತ ಸ್ಥಾನ ಪಡೆದ ತಂಡ ಆ ಪಂದ್ಯದ ವಿಜೇತ ಅಂತ ಪರಿಗಣಿಸಲಾಗುತ್ತೆ. ಪ್ಲೇ ಆಫ್ ವೇಳಾಪಟ್ಟಿಯಲ್ಲಿ ಕ್ವಾಲಿಫೈಯರ್ 1, Eliminator, ಕ್ವಾಲಿಫೈಯರ್ 2 ಹಾಗೂ ಫೈನಲ್ ಪಂದ್ಯ ಇದೆ. ಪ್ರತಿ ಪಂದ್ಯಕ್ಕೂ ಪ್ರತಿಕೂಲ ಹವಾಮಾನ ಪರಿಸ್ಥಿತಿ ಹಿನ್ನೆಲೆಯಲ್ಲೇ ಮೀಸಲು ದಿನಗಳನ್ನ ನಿಗದಿಪಡಿಸಲಾಗುತ್ತೆ. ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ಪಿ ಶ್ರೀನಿವಾಸ್ ಮೂರ್ತಿಯವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಕೇಳಿ.
ಜಾನಿ ಅವರೇ, ಇಡೀ ಇಂಡಿಯಾಲಿ ಮಳೆ ರಾಯನ್ ಕಾಟ ಇದೆ. ಹಾಗಾಗಿ ಪ್ಲೇ ಆಫ್ಸ್ ಪರಿಸ್ಥಿತಿ ಏನು, ಪ್ಲೇ ಆಫ್ ರೂಲ್ಸ್ ಏನು ಅಂತ ಕೇಳ್ತಾ ಇರೋದು.
ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್, ಪ್ರತಿಯೊಂದು ಪ್ಲೇ ಆಫ್ ಪಂದ್ಯಕ್ಕೂ ರಿಸರ್ವ್ ಡೇ ಇದೆ. ಎರಡನೇದು, 2 ಅವರ್ಸ್ ಎಕ್ಸ್ಟ್ರಾ ಟೈಮ್ನ ಅಲಾಟ್ ಮಾಡಿದ್ದಾರೆ ಮ್ಯಾಚ್ ಡೇ ದಿವಸ. ಅಂದರೆ 120 ಮಿನಿಟ್ ಮಳೆ ರಾಯನ್ ಕಾಟದಿಂದ ವೇಸ್ಟ್ ಆದರೂ ಕೂಡ ಒಂದೇ ಒಂದು ಓವರ್ ಕೂಡ ರೆಡ್ಯೂಸ್ ಆಗಲ್ಲ. Okay sir, first day match ಶುರುವಾಗಿದೆ, ಮಳೆ ಬಂತು, ನಿಂತೋಯ್ತು. ಸೊ ರಿಸರ್ವ್ ಡೇ ಎಲ್ಲಿಂದ ಶುರುವಾಗುತ್ತೆ? ಫ್ರೆಶ್ ಮ್ಯಾಚಾ ಅಥವಾ ಅಲ್ಲಿಂದನೇ ಶುರುವಾಗುತ್ತಾ ಅಂದರೆ ನೋಡಿ, ಫಸ್ಟ್ ಡೇ ಎಲ್ಲಿ ನಿಂತಿರುತ್ತಲ್ಲ ಅಲ್ಲಿಂದನೇ ಶುರುವಾಗುತ್ತೆ ರಿಸರ್ವ್ ಡೇ. ಫಸ್ಟ್ ಡೇ ಒಂದು ಬಾಲು ಹಾಕಿಲ್ಲ ಅಂದರೆ ರಿಸರ್ವ್ ಡೇ ನಿಮಗೆ ಫ್ರೆಶ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಇದು ಒಂದು ಪರಿಸ್ಥಿತಿ ಆಯಿತು. ಸರ್, ರಿಸರ್ವ್ ಡೇನು ಕಂಪ್ಲೀಟ್ಲಿ ವಾಶ್ ಔಟು, 5 ಓವರ್ ಆಡೋಕ್ಕೆ ಆಗಿಲ್ಲ, ಆವಾಗ ಏನಾಗುತ್ತೆ ಸರ್ ಅಂದರೆ ಸೂಪರ್ ಓವರ್ ಆಗೋಕ್ಕೆ ಅವಕಾಶ ಇದೆಯಾ ನೋಡ್ತಾರೆ. ಆಗತ್ತೆ ಅಂತ ಹೇಳಿದ್ರೆ ರಿಸಲ್ಟ್ ಬರೋ ತನಕ ಸೂಪರ್ ಓವರ್ನ ಕಂಡಕ್ಟ್ ಮಾಡ್ತಾರೆ. ಸರ್, ಗ್ರೌಂಡ್ ಒಳಗೆ ಹೆಜ್ಜೆನೇ ಇಡೋಕ್ಕಾಗಲ್ಲ ಸರ್, ಏನು ಮಾಡ್ತಾರೆ ಸರ್? ಅವಾಗ ಟಾಸ್ ಹಾಕ್ತಾರಾ ಸರ್ ಅಂದರೆ ಖಂಡಿತ ಇಲ್ಲ. ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ ರ್ಯಾಂಕ್ ಟೀಮು ಮುಂದೆ ಹೋಗುತ್ತೆ, ಕೆಳಗಡೆ ಇರೋವಂಥ ಟೀಮು ಆಚೆ ಹೋಗುತ್ತೆ. ಸುಮ್ಮನೆ ಕ್ವಾಲಿಫೈಯರ್ 1 ಉದಾಹರಣೆ ಕೊಡಬೇಕು ಅಂದರೆ KKR number 1 team ಅವ್ರು ಕ್ವಾಲಿಫೈ ಆಗ್ತಾರೆ, SRH qualifier 2 ಬಂದು ಆಡಬೇಕಾಗತ್ತೆ. Same case eliminator RR versus RCB. ಎಲಿಮಿನೇಟರಲ್ಲಿ 2 ದಿವಸ ಮ್ಯಾಚ್ ವಾಶ್ ಔಟ್ ಆಗೋಯ್ತು, ಸೂಪರ್ ಓವರ್ ಆಗಿಲ್ಲ ಅಂದರೆ RR qualify ಆಗ್ತಾರೆ, ಯಾಕಂದರೆ ಅವರು ಥರ್ಡ್ ಪೊಸಿಷನಲ್ಲಿರೋದು. ಸೊ ಇದು ಪ್ಲೇ ಆಫ್ನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು. ಹೋಪ್ಫುಲಿ ನಿಮಗೆ ಈ ಮಾಹಿತಿ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತಾ ಇದೀನಿ. ಇಂತಿ ನಿಮ್ಮ ಜಾನಿ.